ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ನಮ್ಮ ಸಂವಾದದಲ್ಲಿ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಕಾಂಗ್ರೆಸ್ ಪಕ್ಷದ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಒಂದು ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಪೂರ್ತಿ ಮೌನವಾಗಿದೆ, ಅದು ಏನು ಕೆಲಸಕ್ಕೆ ಬಾರದಂಗೆ ಕೂತ್ಕೊಂಡ್ಬಿಟ್ಟಿದೆ. ಇನ್ನು ರಾಜ್ಯದಲ್ಲಿ DK. ಶಿವಕುಮಾರ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ ನಂತರ ಒಂದು ಹೊಸ ಹುಮ್ಮಸ್ಸು ಕಾಣಿಸ್ತಾ ಇದೆ. ಆದರೂ DK. ಶಿವಕುಮಾರ್ ಅವರಿಗೆ ಪಕ್ಷದೊಳಗೇನೆ ನಿಜವಾಗಿಯೂ ಬೆಂಬಲ ಸಿಗ್ತಾ ಇದೆಯಾ ಅಥವಾ ಅವರು ಒಬ್ಬಂಟಿ ಆಗ್ತಾ ಇದ್ದಾರಾ ಅನ್ನೋದು ಇವಾಗ ಪ್ರಶ್ನೆ.
ಎಸ್, ಒಂದು ಗೌಡ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಪರಿಣಾಮಕಾರಿಯಾಗಿದ್ದ ಒಂದು ಪ್ರತಿಪಕ್ಷವಾಗಿ ಕೆಲಸ ಮಾಡುವ ಶಕ್ತಿ ಇದೆಯಾ ಅಂತ. ಕಾಂಗ್ರೆಸ್ಸು ಸ್ವಾತಂತ್ರ್ಯ ನಂತರದ ಭಾರತದ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ಅಧಿಕಾರ ನಡೆಸಿದ್ದೇ ಹೆಚ್ಚು. ಸೊ ಅದು ಒಂದು ರೀತಿಯಲ್ಲಿ ಅಧಿಕಾರ ಮೋಹಿತರ ಒಂದು ಪಕ್ಷ. ಅವರಿಗೆ ಪ್ರತಿಪಕ್ಷವಾಗಿ ಕೆಲಸ ಮಾಡೋದೇನಿದೆ ಅದು ಅನುಭವ ಕಡಿಮೆ. ಭಾಳಷ್ಟು ಸಂದರ್ಭದಲ್ಲಿ ಪ್ರತಿಪಕ್ಷವಾಗಿ ಕಾಂಗ್ರೆಸ್ ಫೇಲ್ ಆಗಿದೆ. ಅದು ರಾಷ್ಟ್ರ ಮಟ್ಟದಲ್ಲಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿರ್ಬೋದು. ಈಗ ಕಾಂಗ್ರೆಸ್ಸಿಗೆ ಇರುವ ಸವಾಲುಗಳು ಬೇರೆ ರೀತಿ ಇದೆ ಅಲ್ವಾ? ಸೊ ಈ ಸವಾಲನ್ನು ರಾಷ್ಟ್ರ ಮಟ್ಟದಲ್ಲಿ ಹೇಗೆ ಎದುರಿಸುತ್ತೆ ಅನ್ನೋದು ಒಂದು ಪ್ರಶ್ನೆ, ಆದರೆ ರಾಜ್ಯ ಮಟ್ಟದಲ್ಲಿ ಹೇಗೆ ಎದುರಿಸುತ್ತೆ ಅಂತ ನೀವು ಹೇಳಿದ್ರಿ DK. ಶಿವಕುಮಾರ್ ಅವರ ನೇಮಕದ ಬಗ್ಗೆ. ಸೊ ಯಾವಾಗಲೇ ಒಂದು ರಾಜಕೀಯ ಪಕ್ಷ ಇದೆಯಲ್ಲ, ಅದು ನಿಂತ ನೀರಾಗಬಾರದು ಅಂತ ನಂಬಿದವನು ನಾನು. ಅದು ಹರಿಯುವ ನದಿ, ಅವರವರು ಅವ್ರ ಕೆಲಸವನ್ನು ಮುಗಿಸಿ ಹೋಗ್ತಾ ಇರಬೇಕು, ಕೂತಿರಬಾರ್ದು. ಹೊಸಬರಿಗೆ ಒಂದು ಅವಕಾಶ ಸೃಷ್ಟಿಯಾಗ್ತಿರ್ಬೇಕು, ಹೊಸಬರೇ ಇರಬೇಕು. ಸೊ ಆ ದೃಷ್ಟಿಯಿಂದ DK. ಶಿವಕುಮಾರ್ ಅವರ ನೇಮಕ ಸ್ವಾಗತಾರ್ಹವಾಯಿತು, ಭಾಳ ಭಾಳ ಸರಳವಾಗಿ. ಸೊ ಅವರು ಅಧ್ಯಕ್ಷರಾದ ಮೇಲೆ ಕೂಡ, ಇನ್ನೂ ಹಾಗೆ ನೋಡಿದ್ರೆ ಅಧಿಕೃತವಾಗಿ ಅವರಿನ್ನೂ ಅಧಿಕಾರ ಸ್ವೀಕಾರ ಮಾಡಿಲ್ಲ, ಆದರೆ ಅವರು ಬಹಳ ಮುಖ್ಯವಾದ ಕೆಲಸವನ್ನು ಮಾಡಿದ್ದರು. ಒಂದು, ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವ ಬೇರೆ ಬೇರೆ ಗುಂಪುಗಳನ್ನು ಒಗ್ಗೂಡಿಸುವ ಯತ್ನವನ್ನು DK. ಶಿವಕುಮಾರ್ ಅವರು ಮಾಡಿದ್ದು. ಹಲವಾರು ಹಿರಿಯ ನಾಯಕರ ಮನೆಗಳಿಗೆ ಅವರು ಹೋದರು, ಭೇಟಿ ಮಾಡಿದ್ರು, ಅವ್ರನ್ನ ಮನವೊಲಿಸಿ ಒಂದಾಗಿ ಹೋಗೋಣ ಅನ್ನುವ ಸಮಾಲೋಚನೆಯನ್ನು, ಚರ್ಚೆಯನ್ನು ಪ್ರಾರಂಭಿಸಿದ್ದು. ಇದು ಒಂದು ಸ್ವಾಗತಾರ್ಹ ಅವ್ರ ಬೆಳವಣಿಗೆ. ಸೊ ಎರಡು, ಈ ಸಂದರ್ಭದಲ್ಲಿ ಯಾವ ರೀತಿ ಕಾಂಗ್ರೆಸ್ BJPಯನ್ನು ಎದುರಿಸೋದಕ್ಕೆ ಸಜ್ಜಾಗುತ್ತೆ ಅಂತ ಭಾಳ ಸ್ಪಷ್ಟವಾಗಿ ನಮ್ಗೆ ಗೊತ್ತಿದೆ. ಯಾವುದೇ ಒಂದು ಯುದ್ಧದಲ್ಲಿ ಸೈನ್ಯದ ನಡುವೆ ಭಿನ್ನಾಭಿಪ್ರಾಯ ಇರಬಾರದು, ಸೈನ್ಯದ ಒಳಗಡೆ ಅಲ್ವಾ? ಸೈನ್ಯ ಒಂದಾಗಿರಬೇಕು, ಕಮಾಂಡರ್ ಇನ್ ಚೀಫ್ ಏನು ಆದೇಶ ಕೊಡ್ತಾರೋ ಆದೇಶದ ಪಾಲನೆ ಆಗಬೇಕು. ಇದು ಆಗತ್ತಾ? DK Shivakumar ಅವರ ನೇಮಕ ಕರ್ನಾಟಕ ಕಾಂಗ್ರೆಸ್ ಒಳಗೆ ಹಲವರಿಗೆ ಸಂತೋಷವನ್ನು ಕೊಟ್ಟಿಲ್ಲ. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಕೂಡ ಇದು ಇಷ್ಟ ಇರಲಿಲ್ಲ DK Shivakumar ಆಗೋದು. ಅವರದ್ದೇ ಆದ ಬೇರೆ ಕ್ಯಾಂಡಿಡೇಟ್ಸ್ ಇದ್ದರು, MB ಪಾಟೀಲ್ರಿದ್ದರು, ಆದ್ದರಿಂದ ಅವ್ರಿಗೆ ಸಂತೋಷ ಆಗಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಈಗ ಎಲ್ಲಿ ಹೋದರು ಅಂತಲೂ ಗೊತ್ತಾಗ್ತಾ ಇಲ್ಲ ನಮಗೆ, ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅವರಿಗೂ ಮತ್ತೆ ಇನ್ನೊಂದು ಸಲ ಅಧ್ಯಕ್ಷರಾಗಿರಬೇಕು ಅಂತಿತ್ತು. ಉಳಿದಂತೆ ಖರ್ಗೆ ಅಂತ ನಾಯಕರು ಅವರ ಪಕ್ಷದ ವರಿಷ್ಠರು ಹೇಳದಂತೆ ಕೇಳುವವರು, ರಾಷ್ಟ್ರ ರಾಜಕಾರಣವನ್ನು ಇದ್ದವರು. ಸೊ ಇಲ್ಲಿ ಬಹಳ ಪ್ರಬಲವಾಗಿ ನಮಗೆ ಸ್ಟೇಟ್ನಲ್ಲಿ ಕಾಣುವಂಥದ್ದು ಸಿದ್ದರಾಮಯ್ಯ ಮತ್ತು DK Shivakumar ನಡುವೆ ಹೊಂದಾಣಿಕೆ ಸಾಧ್ಯ ಆಗುತ್ತಾ ಇಲ್ವಾ ಅಂತ. ಇದು ಪ್ರತಿಪಕ್ಷವಾಗಿ ಕಾಂಗ್ರೆಸ್ನ ಯಶಸ್ಸು ಅನ್ನೋದಿದ್ದರೆ ಅದು ನಿಂತಿರೋದು ಇದ್ರ ಮೇಲೆ. ಅಟ್ ಪ್ರೆಸೆಂಟ್ ಸರ್ಕಮ್ಸ್ಟೆನ್ಸಸ್ಸಲ್ಲಿ ಒಂದು ಸಿದ್ದರಾಮಯ್ಯ ಮತ್ತು ಅವರ ಬಳಗಕ್ಕೆ ಬೇಸರ ಇದೆ DK Shivakumar ಆಗಿದ್ದು. ಎರಡು ಕಾರಣಗಳಿರಬೇಕು ಅನಿಸುತ್ತೆ. DK Shivakumar bulldoze ಮಾಡಬಲ್ಲರು, has a strength to do it. ಅವರು ಹಣದ ಬಲನೂ ಇದೆ ಅವರಿಗೆ, ಖರ್ಚು ಮಾಡಿದ್ರೆ ದುಡ್ಡು ಇದೆ. ಅದರ ಜೊತೆಗೆ ಸಂಘಟನೆ ಮಾಡಬಲ್ಲರು, ಅವ್ರಿಗೆ ಸಂಘಟನೆ ಮಾಡೋದು ಗೊತ್ತಿದೆ, ಅವರದ್ದೇ ಆದ ಒಂದು ಪಡೆ ಇದೆ. ಆ ಮೂಲಕ ಅವರು ಸಂಪೂರ್ಣವಾಗಿ ರಾಜ್ಯ ಕಾಂಗ್ರೆಸ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡ್ರೆ ತಮ್ಮ ಕತೆ ಏನು ಅನ್ನೋದು ಭಾಳ ಜನರಿಗೆ ಕಾಡ್ತಾ ಇರೋದು. ಆ ಕಾಡುವಿಕೆ ಸಿದ್ದರಾಮಯ್ಯನವರಿಗೂ ಇದೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಸಿದ್ದರಾಮಯ್ಯನವರು ವಿರೋಧ ಮಾಡಿದ್ದು DK, ಅದು ಬಹಿರಂಗವಾಗಿ ಕಾಂಗ್ರೆಸ್ನ ಒಳಗಡೆ ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ ಆಗಿತ್ತು. ಸೊ ಆದ್ದರಿಂದ ಇತ್ತೀಚಿನ ಬೆಳವಣಿಗೆಗಳನ್ನು ನನಗೆ ಗಮನಿಸ್ತಾ ಇದ್ದರೆ ಇಲ್ಲಿಯವರೆಗೆ ಸಿದ್ದರಾಮಯ್ಯ DK ಅವರಿಗೆ ಬೆಂಬಲ ಕೊಟ್ಟಿದ್ದಾರಾ ಇಲ್ಲ ಅನ್ನೋದು ನನಗೆ ಪ್ರಶ್ನೆ ಅಷ್ಟಿಲ್ಲ. What I think ಇನ್ನೂ ಜೀರ್ಣಿಸ್ಕೊಂಡಿಲ್ಲ ಸಿದ್ದರಾಮಯ್ಯ. DK ಅವರು ಅಧ್ಯಕ್ಷರಾಗಿದ್ದನ್ನು ಜೀರ್ಣಿಸ್ಕೊಂಡಿಲ್ಲ. ಯಾಕೆ ಜೀರ್ಣಿಸ್ಕೊಂಡಿಲ್ಲ ಅಂತ ಕೇಳೋದು, ಅದಕ್ಕೂ ಕಾರಣ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಈಗ ನೋಡಿದರೆ ಅದು ಸಿದ್ದರಾಮಯ್ಯನವ್ರ ಜೊತೆ ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಈಗ DK Shivakumar ಅವರ ಜೊತೆಗಿದೆ. ಆ ಕಾರಣಕ್ಕೆ ಅವ್ರಿಗೆ ಇನ್ನಷ್ಟು ಹತಾಶೆ ಆಗ್ಬೋದು ಅನಿಸುತ್ತೆ. ಸೊ ಮುಂದೆ ಪರಿಣಾಮ ಏನಾಗುತ್ತೆ that will have to see it.
ಈಗಿನ ಸಂಘರ್ಷದ ಸನ್ನಿವೇಶ ನೋಡಿಕೊಂಡ್ರೆ, ಅಂದರೆ ಸಿದ್ದರಾಮಯ್ಯ ಮತ್ತು DKಶಿ ಅವರ ನಡುವಿನ ಒಂದು ಸಣ್ಣ ಒಳಗೊಳಗೆ ಇರುವ ಶೀತಲ ಸಮರ ಇದನ್ನ ಗಮನಿಸ್ಕೊಂಡ್ರೆ, ಸಿದ್ದರಾಮಯ್ಯ ಅವರನ್ನ ರಾಜ್ಯದಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಹೈಕಮಾಂಡ್ ತೀರಾ ಬದಿಗೆ ಸರಿಸಲೇಬೇಕಾದ ಅನಿವಾರ್ಯತೆ ಬರಬಹುದಾ? ಮತ್ತೆ ಹಾಗೆ ಏನಾದರೂ ಅಂಥದ್ದೊಂದು ದಿಟ್ಟ ಹೆಜ್ಜೆಗೆ ಕಾಂಗ್ರೆಸ್ ಮುಂದಾದರೆ ಪರಿಣಾಮಗಳೇನಾಗ್ಬೋದು?
ಒಂದು ಕಾಂಗ್ರೆಸ್ ಹೈಕಮಾಂಡ್ಗೆ ಅಷ್ಟಂತೂ ಇಲ್ಲ. ಆ ಕಾರಣಕ್ಕೆ ಇದ್ದರೆ ಅವರನ್ನು ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಮುಂದುವರಿಸಬೇಕಾಗಿರಲಿಲ್ಲ, ಬದಲು ಮಾಡ್ಬೋದಾಗಿ. ಬಟ್ ಕಾಂಗ್ರೆಸ್ಗೆ ಅಷ್ಟೆಂತಿಲ್ಲ. ಬಟ್ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ಸಣ್ಣ ಬೇಸರ ಇರುವುದು ನಿಜ. ಅದು ಒಂದು ಮೈತ್ರಿ ಸರ್ಕಾರ ಏನು ಉರುಳುತ್ತು, ಆ ಸಂದರ್ಭದಲ್ಲಿ ಯಾರ್ಯಾರು ಬಂಡಾಯವನ್ನು ಘೋಷಣೆ ಮಾಡಿ ಸರ್ಕಾರ ಉರುಳಿಸಿ BJPಗೆ ಹೋಗಿದ್ದಾರೆ, ಅವರು ಬಹುತೇಕ ಜನ ಸಿದ್ದರಾಮಯ್ಯನವರ ಆಪ್ತ ಬಳಗಕ್ಕೆ ಸೇರಿದವರು, ಶಿಷ್ಯರು ಅನ್ನೋದು. ಆದ್ದರಿಂದ ಇಡೀ ಕುಮಾರಸ್ವಾಮಿ ನೇತೃತ್ವದ ಮೈತ್ರಿ ಸರ್ಕಾರವನ್ನು ಕೆಡವುವುದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇರ್ಬೋದು ಅನ್ನುವ ಸಣ್ಣ ಸಂಶಯ ಕಾಂಗ್ರೆಸ್ ವರಿಷ್ಠರಿಗೂ ಇದೆ. ಅವರು ಕಳೆದುಕೊಳ್ಳುವುದಕ್ಕೆ ಕಾಂಗ್ರೆಸ್ ವರಿಷ್ಠರಿಗೆ ಇಷ್ಟ ಇರಲಿಲ್ಲ, ಯಾರಿಗೂ ಇಷ್ಟ ಇರಲ್ಲ. ಸಿ that ಈ ಒಂದು ಮೈತ್ರಿ ಯುಗ, ಮೈತ್ರಿಯನ್ನು ಉಳಿಸ್ಕೋಬೇಕಾಗಿತ್ತು. ಆದರೆ ವೈಯಕ್ತಿಕ ರಾಜಕಾರಣದಿಂದಾಗಿ, ವೈಯಕ್ತಿಕ ದ್ವೇಷದಿಂದಾಗಿ ಆ ಸರ್ಕಾರ ಬಿದ್ದು ಹೋಯಿತು. ಅದರ ಪರಿಣಾಮಗಳು ಈಗ ನೋಡ್ತಿದ್ದೀವಿ, BJP ಹೇಗೆ ಬಿಡು. ಸೊ ಆ ಕಾರಣಕ್ಕೆ ಪಕ್ಷದ ವರಿಷ್ಠರಿಗೆ ಸಿದ್ದರಾಮಯ್ಯನವರ ಮೇಲೆ ಮೊದಲಿದ್ದಷ್ಟು ವಿಶ್ವಾಸ ಇಲ್ಲ. DK Shivakumar ಮೇಲೆ ವಿಶ್ವಾಸ ಇದೆ. ಎಲ್ಲದರ ನಡುವೆ ಬರೋದಾದರೆ ಕಷ್ಟ ಕಾಲದಲ್ಲಿ DK ಪಕ್ಷದ ಜೊತೆ ನಿಂತವರು. ಅವರು ಎಲ್ಲ ರೀತಿಯ ಸಹಾಯ ಮಾಡಿದ್ದಾರೆ. ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಸಂದರ್ಭದಲ್ಲಿ ಹಣಕಾಸು ಸಹಾಯ ಮಾಡುವುದರಿಂದ ಹಿಡಿದು, ನಮಗೆ ಗೊತ್ತಿದೆ ಅಹಮದ್ ಪಟೇಲ್ ಇಲೆಕ್ಷನ್ ಟೈಮಿಗೆ MLAಗಳನ್ನ ಅದೇ ದೊಡ್ಡವರಿಗೆ ಉರುಳಾಗೋಯ್ತು. ಗುಜರಾತ್ನ MLAಗಳನ್ನು ಕರ್ಕೊಬಂದಿಟ್ಟಿದ್ದು. ನೀವು ಎಲ್ಲೇ ರಾಷ್ಟ್ರ ಮಟ್ಟದಲ್ಲೂ ಕಾಂಗ್ರೆಸ್ ಪಕ್ಷ ತೀವ್ರ ಸ್ವರೂಪದ ಒಂದು ಇಕ್ಕಟ್ಟಿಗೆ ಬಿಕ್ಕಟ್ಟಿಗೆ ಸಿಲುಕಾದಾಗ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಂತೆ ಕೆಲಸ ಮಾಡಿದವರು DK Shivakumar. ಎಲ್ಲವನ್ನ ಬಿಟ್ಟು ಕೆಲಸ ಮಾಡಿದವರು. ಅವರ ಪಕ್ಷ ನಿಷ್ಠೆಯನ್ನು ಯಾವನು ಕ್ವಶನ್ ಮಾಡೋದಕ್ಕಾಗಲ್ಲ. Is a committed Congress man. 100ಕ್ಕೆ 100ರಷ್ಟು DK Shivakumar ಅವರು ಕಾಂಗ್ರೆಸ್ ಪಕ್ಷದ ಕಮಿಟೆಡ್, ಬದ್ಧರಾಗಿರ್ಬೋದು. ಆದ್ದರಿಂದ ಅವರ ಬದ್ಧತೆ ಪ್ರಶ್ನಾರ್ಹ ಅಲ್ಲ. ಆದರೆ ಸಿದ್ದರಾಮಯ್ಯನವರ ಬದ್ಧತೆ ಪ್ರಶ್ನಾರ್ಹವೇ ಅಂತ ನೀವು ಕೇಳಿಬಿಡ್ಬೋದು. ಎಷ್ಟಾದರೂ ಬೇರೆ ಜನತಾ ಪರಿವಾರದಿಂದ ಬಂದವರು, ಆಗಾಗ ಗುಟುರು ಹಾಕುತ್ತಿರುವ ವ್ಯಕ್ತಿಯವರು. ಅಹಿಂದ ರಾಜಕಾರಣವನ್ನು ಮತ್ತೆ ಮಾಡ್ತೀನಿ ಅಂತ ಒಂದಕ್ಕಿಂತ ಹೆಚ್ಚು ಬಾರಿ ಅವರು ಸಂದೇಶವನ್ನು ಕೊಟ್ಟಂಥವರು ಸಿದ್ದರಾಮಯ್ಯ. ಆದ್ದರಿಂದ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ಸಣ್ಣ ಸಂಶಯ ಕಾಂಗ್ರೆಸ್ ವರಿಷ್ಠರಿಗಿರುವ ಚಾನ್ಸಸ್ ಇದೆ. ಹಾಗಂತ ಸಿದ್ದರಾಮಯ್ಯವ್ರನ್ನ ಸಂಪೂರ್ಣವಾಗಿ ಬದಿಗೆ ಸರಿಸಿ ಕಾಂಗ್ರೆಸ್ ಉಳಿಯಲ್ಲ ಕರ್ನಾಟಕದಲ್ಲಿ. ಯಾಕಂದರೆ ಕರ್ನಾಟಕದಲ್ಲಿ ನಿಮಗಿನ್ನೂ ಮಾಸ್ ಲೀಡರ್ಗಳು ಕಾಂಗ್ರೆಸ್ನಲ್ಲಿ ಬೇರೆ ಹೆಚ್ಚು ಜನ ಉಳ್ಕೊಂಡಿಲ್ಲ. Siddaramaiah is a mass leader, no doubt about that, is a mass leader. So ಒಂದು ಪ್ರಬಲವಾದ ಜನಾಂಗ ಅವರ ಹಿಂದೆ ನಿಂತಿದೆ. ಆದ್ದರಿಂದ ಅವ್ರನ್ನ ಪಕ್ಕಕ್ಕೆ ಸರಿಸಿದ್ರೆ ಅವ್ರು ಸುಮ್ಮನೆ ಇರ್ತಾರೆ, ಆವಾಗ ಬೇರೆ ಪಕ್ಕ ಇನ್ನೊಂದು ಮಾಡೋದು. ಆದ್ದರಿಂದ ಪಕ್ಕಕ್ಕೆ ಸರಿಸಲ್ಲ, ಅಲ್ಲಿಯೇ ಕೈಕಾಲು ಕಟ್ಟಿ ಹಾಕಬಹುದು ಅಂತ. ಇನ್ the sense ಈಗ ತಕ್ಷಣ ಗೊತ್ತಾಗುತ್ತೆ. ಈಗ ಜೂನ್ ಹೊತ್ತಿಗೆ ನಮ್ಮ ವಿಧಾನ ಪರಿಷತ್ತಿನ ಟಿಕೆಟ್ ಹಂಚಿಕೆ ಪ್ರಶ್ನೆ ಬರುತ್ತೆ. ಸುಮಾರು ಸೀಟ್ಗಳು ಖಾಲಿ ಆಗ್ತಾಯಿವೆ. ವಿಧಾನಸಭೆಯಿಂದ ಆಯ್ಕೆ ಆಗುವಂಥದ್ದು ಕಾಂಗ್ರೆಸ್ಸಿಗೆ 2-3 ಸೀಟ್ ಬರುತ್ತೆ. ಇಲ್ಲಿ ಯಾರ ಮೇಲ್ಗೈ ಆಗುತ್ತೆ? ಸಿದ್ದರಾಮಯ್ಯ ಕ್ಯಾಂಡಿಡೇಟಿಗೆ ಕೊಡ್ತಾರೆ. ಆವಾಗ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ. ಹೇಗೆ DK ಪಕ್ಷವನ್ನು ನಿಯಂತ್ರಣಕ್ಕೆ ತಗೋತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ನಾವು ಗಮನಿಸ್ತಿರುವ ಹಂಗೆ DKಶಿ ಅವರು ಏನು KPCC ಅಧ್ಯಕ್ಷರಾಗಿ ನೇಮಕಗೊಂಡ ನಂತರ ಅವರು ಆಕ್ರಮಣಶೀಲ ಪ್ರವೃತ್ತಿ ತೋರೋದಕ್ಕಿಂತ ಹೆಚ್ಚಾಗಿ ಓಲೈಸಿಕೊಳ್ಳುವ ಎಲ್ಲ ಮುಖ್ಯಸ್ಥ ಮುಖಂಡರನ್ನ ಮನೆಗೆ ಹೋಗಿ ಕಾಣುವ ಒಂದು ನಡೆಯನ್ನು ತೋರಿಸ್ತಾ ಇದ್ದಾರೆ. ಇದು ಈಗ ಹೀಗೆ ವಿಶ್ವಾಸವನ್ನ ಪಡ್ಕೊಳ್ಳುವ ಒಂದು ರೀತಿ ಅವರಿಗೆ ಬಲವನ್ನ ತರಬಲ್ಲುದಾ ನಾಳೆ?
ಒಂದು, ಅವರ ಆಕ್ರಮಣಶೀಲ ವ್ಯಕ್ತಿತ್ವವನ್ನು ತೋರಿಸಿದ್ದಾರೆ. Is more aggressive man. ಈ BJP ವಿಚಾರದಲ್ಲಿ ಅಗ್ರೆಸಿವ್ನೆಸ್ ಇರ್ಬೋದು, ನಂತರ ನೀವು ಈಗ ಕೊರೋನಾ ಇದು ಬಂದ ಮೇಲೆ ವಲಸೆ ಕಾರ್ಮಿಕರ ವಿಚಾರದಲ್ಲಿ ಬಂದಿದ್ದಿರ್ಬೋದು, ಅದರ ಜೊತೆಗೆ ನೀವು ಬಸ್ ಸ್ಟ್ಯಾಂಡ್ಗಳಿಗೆ ಹೋಗಿ ಅಲ್ಲಿರೋರ್ದೆಲ್ಲ ಇದು ಮಾಡಿದ್ದಿರ್ಬೋದು, ಬಸ್ ಬಸ್ಗಳನ್ನು ಅದಕ್ಕೆ ಶುಲ್ಕವನ್ನು ವಿಧಿಸಿದಾಗ ಕಾಂಗ್ರೆಸ್ ಮುಂದೆ ನಿಂತು 1 ಕೋಟಿ ರೂಪಾಯಿ ಚೆಕ್ ಕೊಟ್ಟಿದ್ದಿರ್ಬೋದು. He showing an aggressiveness. But ಪಾರ್ಟಿಯ ಒಳಗಡೆ ನೀವು ಅಗ್ರೆಸಿವ್ ಆಗಿರೋಕ್ಕಾಗಲ್ಲ. ಪಾರ್ಟಿಯ ಒಳಗಡೆ ನೀವು ಮೊದಲು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೇಬೇಕು. ಅದು ಅಗ್ರೆಸಿವ್ನೆಸ್ಸಿಂದ ನೀವು ವಿಶ್ವಾಸ ತಗೊಳಕ್ಕಾಗಲ್ಲ, ಅಥವಾ ಕಾಂಗ್ರೆಸ್ ಹೈಕಮಾಂಡ್ ನನ್ನ ಜೊತೆ ಇದೆ ಅನ್ನುವ ಕಾರಣಕ್ಕೆ ನೀವು ವಿಶ್ವಾಸಕ್ಕೆ ತಗೊಳಕ್ಕಾಗಲ್ಲ. ಒಂದು ಕಡೆ BJPಯ ಜೊತೆಗೆ BJPಯ ವಿರುದ್ಧ ಅವರು ಅಗ್ರೆಸಿವ್ ಆದ ಒಂದು ಪೋಸ್ಚರನ್ನು ತೋರಿಸ್ತಾ ಇರೋದು, ನಾನು ರಸ್ತೆಗೆ ಇಳಿಯಬಲ್ಲೆ ಅಂತ ತೋರಿಸೋದು. ಆ ಕೆಲಸವನ್ನು ಹೈಕಮಾಂಡ್ ಮಾಡ್ದಲ್ಲೂ ರಾಹುಲ್ ಗಾಂಧಿ ಮಾಡಿದ್ದಾರೆ. ವಲಸೆ ಕಾರ್ಮಿಕ ಸಂಬಂಧಪಟ್ಟಾಗ ಅವರು ರಸ್ತೆಗಿಳಿದಿದ್ದಾರೆ. ಇವರು ರಸ್ತೆಗಿಳಿಯುವ ಮೂಲಕ ಪ್ರತಿಭಟನಾ ರಾಜಕಾರಣ ಏನಿದೆ ಅದನ್ನು DK ಮಾಡ್ತಿದ್ದಾರೆ, ಡಿಲೇ ಮಾಡಿ. ಇನ್ನು ಪಕ್ಷದ ಒಳಗಡೆ ಅವರು ಬಹುತೇಕ ನಾಯಕರುಗಳನ್ನು ಮೀಟ್ ಮಾಡ್ತಾ ಇರೋದು. ಅದು ಎರಡು ರೀತಿ ಇರುವ ಕಾರಣಗಳಿರ್ತವೆ. ಒಂದು, ಕಾಂಗ್ರೆಸ್ನ ಒಳಗಡೆ ಬೇರೆ ಬೇರೆ ಭಿನ್ನಮತಗಳು, ಗುಂಪುಗಳು, ನಾಯಕರುಗಳು ಏನಿದ್ದಾರೆ ಅವ್ರನ್ನ ಒಗ್ಗೂಡಿಸುವ ಯತ್ನ, ಮನವೊಲಿಸುವ ಯತ್ನ ಕಾಣಬಹುದು. ಅಥವಾ ಇನ್ನೊಂದು, ಇವರು ಹೆಚ್ಚು ಕನ್ಸಾಲಿಡೇಟ್ ಆಗುವುದಕ್ಕೆ ಮಾಡ್ತಾ ಇರಬಹುದು. ಅಂದರೆ ಭಾಳಷ್ಟು ಜನ ಬೇರೆ ಬೇರೆ ಗುಂಪಿನಲ್ಲಿ, ಸಿದ್ದರಾಮಯ್ಯ ಗುಂಪಿನವರು ಇರೋರು ಇರ್ಬೋದು, ಅವರನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಂಥದ್ದು, ಆ ಮೂಲಕ ತನ್ನ ಕಾಲನ್ನು ಭದ್ರಗೊಳಿಸುವಂಥದ್ದು, ತಾವು ಭದ್ರ ಆಗುವಂಥದ್ದು, ತಾನೊಂದು ಪ್ರಶ್ನಾತೀತ ನಾಯಕನಾಗಿ ರೂಪುಗೊಳ್ಳುವಂಥದ್ದು. ಅದಕ್ಕೆ ಬೇಕಾದಂತೆ ಅವರು ಬೇರೆ ಬೇರೆ ನಾಯಕರುಗಳನ್ನು ಭೇಟಿ ಮಾಡಿ ಮಾತುಕತೆ ನಡೆಸ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಅದು ಅನಿವಾರ್ಯ ಆಗಿತ್ತು ಅಂತ. ಯಾಕೆಂದರೆ ಈ ಸಂದರ್ಭದಲ್ಲಿ ನೀವು ಇದನ್ನು ಮಾಡಲೇಬೇಕಾಗಿದೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗಬೇಕು. ಯಾಕೆಂದರೆ ಕಾಂಗ್ರೆಸ್ನ ಬಹುತೇಕ ನಾಯಕರು ಒಬ್ಬರ ಮುಖವನ್ನು ಒಬ್ಬರು ನೋಡುವ ಸ್ಥಿತಿಯಲ್ಲಿಲ್ಲ. ಸಿದ್ದರಾಮಯ್ಯನವ್ರ ಜೊತೆ ಅವ್ರು ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಯಾರ್ಯಾರು ನಾಯಕರಿದ್ರು ಅವರೆಲ್ಲರೂ ಅವ್ರ ಜೊತೆಗೆ ಉಳ್ಕೊಂಡಿಲ್ಲ, ಬೇರೆ ಬೇರೆ ಕಾರಣಕ್ಕೂ. ಅದಕ್ಕೆ ಸಿದ್ದರಾಮಯ್ಯನವ್ರ ಕಾಂಟ್ರಿಬ್ಯೂಷನ್ನು ಇದೆ ಅವರು, ಆಯಿತಾ. ಅವರು ಕೆಲವೇ ಕೆಲವು ಗುಂಪುಗಳ ನಡುವೆ ಇರ್ತಾರೆ ಅನ್ನುವಂಥದ್ದು. ಸೊ ಅವರು ಶಾಸಕಾಂಗ ಪಕ್ಷದಲ್ಲಿ ಅವರು ಹೆಚ್ಚು ಪ್ರಾಬಲ್ಯವನ್ನು ಸಿದ್ದರಾಮಯ್ಯ ಹೊಂದಿದ್ದರೂ ಕೂಡ ಪಕ್ಷದಲ್ಲಿ ಹಾಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಇವರ ವಲಸೆಕೋರರು ಒಂದು ರೀತಿಯಲ್ಲಿ ಅಲ್ವಾ, ಮೂಲ ನಿವಾಸಿಗಳಿದ್ದಾರೆ. ಮೂಲ ನಿವಾಸಿಗಳು ವಲಸೆಕೋರರ ನಡುವಿನ ಭಿನ್ನಮತ ಜಗಳಗಳಿವೆ. ಆ ಕಾರಣಕ್ಕಾಗಿ ಅವರು ಏನಾಗುತ್ತೆ ಅಂದರೆ ಅವರ ಸಿದ್ದರಾಮಯ್ಯನವರ ವರ್ಚಸ್ಸು ಶಾಸಕಾಂಗ ಪಕ್ಷದಲ್ಲಿ ಇರುವಷ್ಟು ಉಳಿದ ಎಲ್ಲ ಸೀನಿಯರ್ಸ್ ನಾಯಕರ ಮೇಲಿದೆ ಅಂತ ನಾನು ಅನ್ಸಲ್ಲ. ಸೊ ಅಂಥ ಒಂದು ಸನ್ನಿವೇಶದಲ್ಲಿ DK ಎರಡು ರೀತಿಯ ಮೂವ್ ಮಾಡ್ತಿದ್ದಾರೆ. ಒಂದು, ಇವರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ತಾವು ಪ್ರಶ್ನಾತೀತ ನಾಯಕರಾಗಿ ರೂಪುಗೊಳ್ಳುವಂಥದ್ದು, ತಾವು ಕನ್ಸಾಲಿಡೇಟ್ ಆಗೋದು. ಅವರು ಕನ್ಸಾಲಿಡೇಟ್ ಆಗುವುದು ಅಂತಂದರೆ ಸಿದ್ದರಾಮಯ್ಯನ ಇನ್ನೊಬ್ಬರು ನಾಯಕರು ವೀಕ್ ಆಗೋದೇ ಆಗಿತ್ತೆ. ಸೊ ಒಂದು ಕಡೆ ಇಂಡಿವಿಜುವಲ್ ಕೆಲವು ನಾಯಕರನ್ನ ವೀಕ್ ಮಾಡ್ತಾ, ಅವ್ರನ್ನ ದುರ್ಬಲಗೊಳಿಸ್ತಾ ತಾನು ಪ್ರಬಲರಾಗ್ತಾ ಹೋಗ್ತಾ ಇರೋದು. ಯಾಕಂದರೆ ಮುಂದೆ ಚುನಾವಣೆಯ ನೇತೃತ್ವ ವಹಿಸಲೇಬೇಕು ಅಲ್ವಾ, ಫೈಟ್ ಮಾಡಲೇಬೇಕು. ಇದೆಲ್ಲ ಕಾರಣಗಳು ಇರ್ಬೋದು. ಅದ್ರ ಜೊತೆಗೆ DK ಒಬ್ಬ ಮಹತ್ವಾಕಾಂಕ್ಷಿ ರಾಜಕಾರಣಿ. ಅವರು ರಾಜಕಾರಣಕ್ಕೆ ಬಂದಿದ್ದೇ ಮಹತ್ವಾಕಾಂಕ್ಷೆಯಿಂದ. ಅವರಿಗೆ ಕರ್ನಾಟಕದಲ್ಲಿ ಒಂದು ಮತ್ತೆ ತಾನೊಬ್ಬ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇದ್ದಿರ್ಬೋದು, ಇಲ್ಲ ಅಂತಲ್ಲ, ಅದಕ್ಕೆ ಅವರು ಮೂವ್ಗಳು. ಆದರೆ ಈಗ ಅವ್ರ ಮುಂದೆ ತಕ್ಷಣ ಇರುವ ಸವಾಲು, ಅವರು ಕೆಲವು ಅಂಶಗಳನ್ನು ಪಕ್ಷದ ಒಳಗಡೆ ಸ್ಪಷ್ಟಪಡಿಸಬೇಕಾಗುತ್ತೆ. ಅದು ಬಹಳ ಮುಖ್ಯವಾಗಿ JDS ಜೊತೆ ಕಾಂಗ್ರೆಸ್ ರಿಲೇಷನ್ ಏನಾಗಿರುತ್ತೆ ಅದು ಬಹಳ ಮುಖ್ಯವಾದ್ದು ಅಂತ ಅನಿಸುತ್ತೆ. ಯಾಕೆಂದರೆ ಕಾಂಗ್ರೆಸ್ನ ಒಳಗಡೆನೆ ಸಿದ್ದರಾಮಯ್ಯ ಗುಂಪು ಕೇಳಿ JDSನ್ನು ಪ್ರಬಲವಾಗಿ ವಿರೋಧಿಸುವವರಿದ್ದಾರೆ. ಬಟ್ JDS ಜೊತೆಗೆ ಇತ್ತೀಚಿನ ದಿನಗಳಲ್ಲಿ DK ಅವರ ಸಂಬಂಧ ಸುಮಧುರವಾಗಿದೆ. ಮೊನ್ನೆನೇ ದೇವೇಗೌಡರ ಹುಟ್ಟುಹಬ್ಬದ ಸಂದರ್ಭದಲ್ಲಿ DK ಅವರು ದೇವೇಗೌಡರು, that's a very good gesture what I believe. ದೇವೇಗೌಡರ ಮನೆಗೆ ಹೋಗಿ ಮಧ್ಯಾಹ್ನ ಅವ್ರ ಜೊತೆಗೆ ನಾವು ಊಟ ಮಾಡಿ ಬಂದರು. ಇದು ಎಲ್ಲರೂ ಸಹಿಸ್ತಾರೆ ಅಂತ ನನಗನ್ಸಲ್ಲ. ಇದನ್ನು ಭಾಳಷ್ಟು ಜನ ಕಾಂಗ್ರೆಸ್ನ ಒಳಗಡೆನೂ ವಿರೋಧ ಮಾಡ್ಬೋದು. ಆದರೆ ಅವರು ಕ್ಲಾರಿಫೈ ಮಾಡಬೇಕಾಗುತ್ತೆ ಮುಂಬರುವ ಚುನಾವಣೆ ಹೊತ್ತಿಗೆ ಅದನ್ನು JDS ಮತ್ತು ಕಾಂಗ್ರೆಸ್ ರಿಲೇಷನ್ ಹೇಗಿರುತ್ತೆ ಅಂತ. I still believe Congress is in favour of an alliance with the JDS, Congress ವರಿಷ್ಠರು. ಸೊ ಇವರಿಗೂ ಕೂಡ ಅದಿರ್ಬೋದು. ಯಾಕಂದರೆ ಅದನ್ನ ಅಲಯನ್ಸ್ ಮಾಡ್ಕೊಳ್ದಿದ್ದರೆ ಹಳೆ ಮೈಸೂರು ಪ್ರದೇಶದಲ್ಲಿ DK ಅವ್ರಿಗೆ ಭಾಳ ದೊಡ್ಡ ಪ್ರಾಬ್ಲಮ್ ಇದೆ. ಯಾಕೆಂದರೆ ಅವರು ಕೂಡ ಒಕ್ಕಲಿಗರ ಮತವನ್ನು ಹೊಡಿತಾರೆ, JDS ಹೊಡಿತಾರೆ, ಅದರ ಲಾಭ BJPಗೆ ಆಗೋ ಚಾನ್ಸಸ್. BJP ಹಳೆ ಮೈಸೂರು ಪ್ರದೇಶದಲ್ಲಿ ಇನ್ರೋಡ್ಸ್ ಮಾಡಿಬಿಟ್ಟು ಅಪಾಯ ಇರುತ್ತೆ. ಆದ್ದರಿಂದ ಈ ಸಿಚುವೇಶನ್ ಅವರಿಗೆ ಇರುವ ದಾರಿ ಅಂದರೆ JDS ಜೊತೆನ ಹೊಂದಾಣಿಕೆನೇ ಆಗಿದೆ. ಬಟ್ ಇದು ಬಹಳಷ್ಟು ಜನರಿಗೆ ಆಗ್ಬರಲ್ಲ. ಸೊ ಅದು ಅವ್ರಿಗೆ ಏನು ಮಾಡ್ತಾರೆ ನೋಡಬೇಕು. ಹೀಗೆ ಹೀಗೆ ಹಲವು ಟಿಕ್ಲಿಶ್ ಭಾಳ ಭಾಳ ಒಂಥರ ಒಳಗಿನ ಇದಿದೆ.
ಮೈತ್ರಿ ಸರ್ಕಾರ ಫಾರ್ಮ್ ಮಾಡಿದ್ದ ಸಂದರ್ಭ ನೋಡಿದರೆ ಮತ್ತೆ ಮೈತ್ರಿ ಸರ್ಕಾರವನ್ನು ಉಳಿಸಿಕೊಳ್ಳುವಲ್ಲಿ DKಶಿ ಅವರು ಪಟ್ಟ ಶ್ರಮ ನೋಡಿದರೆ, ಅಂದರೆ JDS ಜೊತೆಗಿನ ಅವರ ನೀವು ಹೇಳಿದಂಗೆ ಆ ಉತ್ತಮ ಬಾಂಧವ್ಯ ಏನಿದೆಯಲ್ಲ ಅದು ಈಗ ಕಂಟಿನ್ಯೂ ಆದಾಗ ಮತ್ತೆ ಸಂಘರ್ಷಗಳು ನೀವೇನು ಪ್ರಸ್ತಾಪ ಮಾಡಿದಿರಿ ತಲೆದೋರಬಹುದು ಪಕ್ಷದೊಳಗೆ ಏನೇನೆ ಅಂತ, ಇದನ್ನು ನಿಭಾಯಿಸೋಕೆ ಏನು JDS ಜೊತೆಗಿನ ಬಾಂಧವ್ಯ ಹೇಗೆ ಪರಿಣಾಮ ತರಬಲ್ಲದು ಅಂತ?
ನೋ, ಭಾಳ ಇವರು ನಿಭಾಯಿಸ್ಬೋದು ಅನ್ನೋದಕ್ಕಿಂತ ಪಾರ್ಟಿ ಹೈಕಮಾಂಡ್.
ಪಕ್ಷದ ಹೈಕಮಾಂಡ್ ಈಗ JDS ಜೊತೆ ಹೊಂದಾಣಿಕೆ ಆಗಬೇಕು ಅಂದರೆ ಮಾಡಬೇಕಾಗತ್ತೆ. ತಮ್ಮದೇ ಮಿತಿಯಲ್ಲಿ ಪ್ರತಿಭಟನೆಯನ್ನು ವ್ಯಕ್ತಪಡಿಸೋದು. ಫಾರ್ ಎಕ್ಸಾಂಪಲ್, ಸಿದ್ದರಾಮಯ್ಯನವರೇ ಸಣ್ಣ ಪ್ರತಿಭೆ ಇಲ್ಲ ಆಗಲ್ಲ ಅಂತ ಕೊನೆಯವರೆಗೆ ಟ್ರೈ ಮಾಡ್ಬೋದು. ಬಟ್ಟು ಈಗಿನ ಸಿಚುವೇಶನ್ ನೋಡಿದ್ರೆ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ಮಾತು ಕೇಳುತ್ತೆ ಅಂತ ನನಗನ್ಸಲ್ಲ. ಸೊ ಆವಾಗ DK ಹೆಚ್ಚು ಪ್ರಬಲರಾಗ್ತಾ ಹೋಗ್ತಾರೆ. ನೀವು ಯಾವುದೇ ರಾಜಕೀಯ ಪಕ್ಷದಲ್ಲಿ ಒಬ್ಬ ನಾಯಕ ಪ್ರಬಲನಾಗಿದ್ದಾನೆ, ಅವ್ರಿಗೆ ಹೈಕಮಾಂಡ್ ಆಶೀರ್ವಾದ ಇದೆ ಅಂದರೆ ಎಲ್ಲ ಆ ಕಡೆ ಇರೋರು ಈ ಕಡೆ ಬಂದು ಸೇರ್ಕೋತಾರೆ. ಇದೇ ಮಹಾನ್ ತತ್ವಬದ್ಧವಾದ ರಾಜಕಾರಣ, ಇವರು ನಾಯಕರು ಅಲ್ಲ, ಅವ್ರು ಖಾಲಿ ಬೀಳೋರು ಇವ್ರು ಖಾಲಿ ಬೀಳ್ತಾರೆ ಅಷ್ಟೇ. ನರ್ಸ್ ಅವ್ರಿಗೆ ಮಂಗಳಾರತಿ ಮಾಡೋರು ಇವ್ರಿಗೆ ಮಂಗಳಾರತಿ ಮಾಡ್ತಾರೆ, ಅವ್ರಿಗೆ ಪೂಜೆ ಮಾಡೋರು ಇವ್ರಿಗೆ ಪೂಜೆ ಮಾಡ್ತಾರೆ. ಅದು that doesn't make any difference. ಆದರೆ ನೀವು ಅದನ್ನು ಓವರಾಲ್ ತೆಗೆದಾಕೋಕ್ಕಾಗಲ್ಲ. ಅಂದರೆ ಸಿದ್ದರಾಮಯ್ಯರು ಪ್ರಬಲ ನಾಯಕರಾದ್ದರಿಂದ ಅವ್ರು ಸಂಪೂರ್ಣವಾಗಿ ಹೈಕಮಾಂಡಿಗೆ it's a big challenge ಯಾವ್ದು ತಗೊಳುತ್ತೆ ಅಂತ. I still believe, ನನಗೆ ಇಡೀ ಸಿಚುವೇಶನ್ ನೋಡಿದಾಗ ಅನಿಸೋದು JDS ಪಕ್ಷದ ಜೊತೆ ಒಂದು ಸುಮಧುರವಾದ ಬಾಂಧವ್ಯ ಇಟ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಹೈಕಮಾಂಡು ಒಲವು ತೋರಿಸುತ್ತೆ. ಅದು ಕಾಂಗ್ರೆಸ್ ದೃಷ್ಟಿಯಿಂದನೂ ಅನುಕೂಲ, ಅದು ಬಹಳ ಮುಖ್ಯವಾಗಿ DK Shivakumar ದೃಷ್ಟಿಯಿಂದನೂ ಭಾಳ ಮುಖ್ಯ. ಯಾಕಂದರೆ ಹಳೆ ಮೈಸೂರು ಪಕ್ಷ ಒಡೆದು ಬಿಟ್ಟರೆ BJP will enter. ಒಡೆದಿರುವ ದಾರಿ ನೋಡ್ಬೇಕು. ಅದನ್ನು ನೇರವಾಗಿ ಸಾಧ್ಯ ಆಗಲ್ಲ ಅಂದರೆ ರಾಜಕಾರಣದಲ್ಲಿ ಒಳ ಒಪ್ಪಂದ ಇರುತ್ತೆ ನೋಡಿ, ಒಳ ಒಪ್ಪಂದದ ಮೂಲಕನೂ ಆಗ್ಬೋದು. I don't deny that. But ಅಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ, ಅದನ್ನು ಮಾಡುವ ಶಕ್ತಿ DKಗಿದೆ.
ನಾವು ಕಡೆಯದಾಗಿ ಗಮನಿಸೋದಾದರೆ ಕಾಂಗ್ರೆಸ್ ಪಕ್ಷದೊಳಗೆ ಒಂದು ದೊಡ್ಡ ವೀಕ್ನೆಸ್ ಏನಂದರೆ ತಮ್ಮೊಳಗಿನ ಭಿನ್ನಮತವನ್ನು ಬಹಿರಂಗವಾಗಿ ಹೇಳಿಕೊಂಡು ಪೂರ್ತಿ ಮುಖ ತಿರುಗಿಸಿಕೊಳ್ಳುವಂಥದ್ದು. BJPಯಲ್ಲಿ ಇದರ ವಿರುದ್ಧವಾದ ಒಂದು ತತ್ವ ವರ್ಕ್ ಮಾಡುತ್ತೆ. ಇದು ಕಾಂಗ್ರೆಸ್ಗೆ ಈ ಏನು ಬದಲಿಸಿಕೊಳ್ಳಲೇಬೇಕಾದ ಒಂದು ಅನಿವಾರ್ಯತೆ ಕಾಣಿಸ್ತಾ ಇರುವಂಥ ಸನ್ನಿವೇಶ ಇದು.
ಕಾಂಗ್ರೆಸ್ ರಾಜಕಾರಣ ಬೇರೆ ರೀತಿ. ನಾನು ಮೊದಲು ಪ್ರಾರಂಭದಲ್ಲಿ ನಾವೇನು ಡಿಸ್ಕಸ್ ಮಾಡಿದ್ವಿ, ಕಾಂಗ್ರೆಸ್ ಪಕ್ಷ ಪ್ರತಿಪಕ್ಷವಾಗಿ ಕೆಲಸ ಮಾಡೋದಕ್ಕೇನಿದೆ ಅದಕ್ಕೆ ಬರಲ್ಲ ಭಾಳ ಸಿಗ್ತಲ್ಲ. ಅವರು ಅಧಿಕಾರೂಢ ಪಕ್ಷ, ಅಧಿಕಾರ ಇದ್ದಾಗ ಮಾತ್ರ ಮಾಡೋದು, ಪ್ರತಿಪಕ್ಷ ಕಷ್ಟ, ಕೆಲಸ ಮಾಡೋದು ಕಷ್ಟ. ಇವಾಗಲೂ ಅಷ್ಟೇ ಅವರಿಗೆ, ಅವರು ಭಾಳ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರ ಕಳೆದುಕೊಂಡ ಮೇಲೆ ಅವ್ರು ಸುಮ್ಮನೆ ಕೂತ್ಕೊಂಡಿದ್ದಿದ್ದು. ಯಾವುದು ಅಧಿಕಾರದಲ್ಲಿದ್ದಾರೆ ಅವರು ಜನ ತಿರಸ್ಕಾರ ಮಾಡಿದರೆ ನಮ್ಮನೆ ಕರೀತಾರೆ ತಾನೇ, ಬಾಗಲಲ್ಲಿ ನಿಂತ್ಕೊಂಡು ಕಾಯ್ತಾ ಇರೋದು. ಇವ್ರ ಮನೆಯಿಂದ ಹೊದ್ದು ಹೊರಗೆ ಹಾಕಿದರೆ ನಮ್ಮನೆ ಕರೀತಾರೆ. ಆ ರೀತಿ ಪಾಲಿಟಿಕ್ಸು ಕಾಂಗ್ರೆಸ್ದು. ಈಗಲೂ ಅಷ್ಟೇ, ನೀವು BJP ಮೇಲೆ ಜನರಿಗೆ ಬೇಜಾರಾಗಿ ಆಗಿ ಬಿಟ್ರೆ ಅವ್ರು ಸೋಲ್ತಾರೆ, ನಮ್ಮನ್ನು ಕರೀತಾರೆ ಅಂತ ವಿಂಗ್ನಲ್ಲಿ, ಸೈಡ್ ವಿಂಗ್ನಲ್ಲಿ ನಿಂತ್ಕೊಂಡು ಕಾಯ್ತಾ ಇರೋದು. ಆ ಟೈಪ್ ಆಫ್ ಪಾಲಿಟಿಕ್ಸ್ ಅದು. ಆ್ಯಕ್ಚುಲಿ ಕಳೆದ ಬಾರಿ ಮಾತ್ರ ಅವರು ಅಧಿಕಾರಕ್ಕೆ ಬರಬೇಕಾದ್ರೆ ಈ ಬಳ್ಳಾರಿ ಇದನ್ನು ಹೋರಾಟದ ಇದನ್ನು ಹಿಡಿದ್ರು, ಗಣಿ ವಿರುದ್ಧ ಪಾದಯಾತ್ರೆ ಮಾಡಿದ್ರು, ಸ್ವಲ್ಪ ಪಾಸಿಟಿವ್ ಆಗಿ ಮಾಡಿದ್ದು ಓಟ್ ಬಂತು. ಈಗಂತ ಪಾಸಿಟಿವ್ ಆಗಿ ಮಾಡ್ತಾರೆ ಇಲ್ಲ ನೋಡ್ಬೇಕು, ಯಾವ ಇಶ್ಯೂ ತಗೊಂಡು ಹೋರಾಟ ಮಾಡ್ತಾರೆ. ಅದೆಲ್ಲ ಸೈಡ್ ವಿಂಗ್ನಲ್ಲಿ ಕಾಯ್ತಿರ್ತಾರೆ. BJP ಮೇಲೆ, ಮೋದಿ ಮೇಲೆ, ಯಡಿಯೂರಪ್ಪನ ಮೇಲೆ, ಜಗದೀಶ್ ಶೆಟ್ಟರ್ ಮೇಲೆ ಜನ ಸಿಟ್ಟು ಬಂದ್ಬಿಟ್ರೆ ಅವ್ರು ತಿರಸ್ಕಾರ ಮಾಡ್ಬಿಟ್ರೆ ಇವ್ರು ಬಂದ ಟಕ್ ಅಂತ ಹತ್ಕೋತ್ಕೋತಾರೆ. That is the situation. Yes,
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಚರ್ಚೆ ಕಾಂಗ್ರೆಸ್ ಬಗ್ಗೆ. ಇನ್ನೊಂದು ವಿಚಾರದಾಗ ನಾನು ಮತ್ತೆ ಕೊಟ್ಟು ಬರ್ತೀವಿ. ಅಲ್ಲಿವರೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.